ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ರವಿ ಚಂದ್ರಿಕಾ ಕಿಚನ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಎಳ್ಳು ಟಿಕ್ಕಿ, ಅಂದರೆ ಎಳ್ಳು ಮಿಠಾಯಿ ಮಾಡೋದು ಹೇಗೆ ನೋಡೋಣ ಬನ್ನಿ. ಮಾಡೋಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು. ಫಸ್ಟಿಗೆ ಒಂದು ಕಡಾಯಿ ತೊಗೊಳ್ಳೋಣ, ನಾನ್ ಸ್ಟಿಕ್. ನಾನ್ ಸ್ಟಿಕ್ ತೊಗೊಂಡ್ರೆ ಅದು ತಳ ಹತ್ತಲ್ಲ, ಬೇರೆದಕ್ಕೆ ಹತ್ತುತ್ತೆ, ಇದಕ್ಕಾದರೆ ಹತ್ತಲ್ಲ. ಅದಕ್ಕೋಸ್ಕರ ನಾನ್ ಸ್ಟಿಕ್ ತವ ತೊಗೊಳ್ಳಿ. ಆಮೇಲೆ ಅದಕ್ಕೆ ಸ್ವಲ್ಪ ಟೀ ಸ್ಪೂನ್ ನೀರು ಹಾಕ್ಕೊಳ್ಳೋಣ. ನೀರು ಹಾಕ್ಕೊಂಡು ಅದಕ್ಕೆ ಬೆಲ್ಲ ಹಾಫ್ ಕಪ್ಪಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಬೆಲ್ಲ ಸಿಹಿ ಜಾಸ್ತಿ ಇರುತ್ತಲ್ಲ, ಅದಕ್ಕೆ ಚೆನ್ನಾಗಿ ಸ್ವಲ್ಪ ಮೆಲ್ಟಾಗಲಿ, ಲೋ ಫ್ಲೇಮಲ್ಲಿ ಇಡಿ, ಮಿಕ್ಸ್ ಮಾಡ್ತಾ ಬನ್ನಿ. ಚೆನ್ನಾಗೆಲ್ಲ ಅಷ್ಟೇ ನೀರು ಜಾಸ್ತಿ ಹಾಕ್ಕೊಂಡ್ರೆ ಜಾಸ್ತಿ ನೀರಾಗ್ಬಿಡುತ್ತೆ. ಸ್ವಲ್ಪ ನೀರು ಹಾಕ್ಕೊಂಡು ಕಲಿ ಬೆಲ್ಲ ಅಷ್ಟೇ ಮೆಲ್ಟ್ ಆಗಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ ಅದು ಒಂದು ಹದ ಬರುತ್ತೆ. ಎಲ್ಲ ಕರ್ಗೆ ಆದಮೇಲೆ, ಚೆನ್ನಾಗಿ ಮೆಲ್ಟ್ ಆದಮೇಲೆ ಅದು ಒಂದು ಪಾತ್ರೆಗೆ, ಒಂದು ಪ್ಲೇಟಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಅದು ಒಂದು ಹನಿ ಹಾಕಿ ನೋಡಿ, ಅದಾಗಿದೆಯಾ ಇಲ್ವಾ ಅಂತ ಗೊತ್ತಾಗುತ್ತೆ. ನೋಡಿ, ಆ ಥರ ಉಂಡೆ ಥರ ಬರಬೇಕು. ಉಂಡೆ ಥರ ಅದು ಎಳೆ ಥರ ಬಂದರೆ ಆಗಿದೆ ಅಂತ. ಅದಾದಮೇಲೆ ಒಂದು ಕಪ್ ಎಳ್ಳು ಹಾಕ್ಕೊಳ್ಳೋಣ. ಒಂದು ಕಪ್ ಎಳ್ಳು ಹಾಕ್ಕೊಂಡು ಮಿಕ್ಸ್ ಮಾಡಿ. ಮಿಕ್ಸ್ ಆದಮೇಲೆ, ಚೆನ್ನಾಗಿ ಮಿಕ್ಸ್ ಆದಮೇಲೆ ಜಾಸ್ತಿ ಮಿಕ್ಸ್ ಮಾಡೋದು ಬೇಡ, ಪಾಕ ಜಾಸ್ತಿ ಇದಾಗ್ಬಿಡುತ್ತೆ, ಟೈಟ್ ಆಗಿಬಿಡುತ್ತೆ. ಒಂದು ತಟ್ಟೆಯಲ್ಲಿ ಮತ್ತು ಒಂದು ಚಿಕ್ಕ ಪ್ಲೇಟು ಅಥವಾ ತಟ್ಟೆ ಯಾವ್ದಾದ್ರು ತೊಗೊಳ್ಳಿ. ಸ್ವಲ್ಪ ಎಣ್ಣೆ ಸ್ಪ್ರೆಡ್ ಮಾಡಿ ಕೈಯಲ್ಲಿ. ಎಲ್ಲ ಸ್ಪ್ರೆಡ್ ಆದಮೇಲೆ ಅದರಿಂದ ಎಲ್ಲ ಇದಕ್ಕೆ ಹಾಕಿ ಸ್ವಲ್ಪ ಕ್ವಾಂಟಿಟಿಲೇ ಮಾಡಿದ್ದೀನಿ. ಅದು ತಣ್ಣಗಾಗೋದಕ್ಕೆ ಮೊದಲು ಒಂಚೂರು ಕೈಗೊಂಚೂರು ಎಣ್ಣೆ ಸ್ವಲ್ಪ ಸವರ್ಕೊಂಡು ಅದಕ್ಕೆಲ್ಲ ತಟ್ಟಬೇಕು, ಹಂಗೇ ಶೇಪ್ ಬರೋ ಥರ. ತುಂಬ ಚೆನ್ನಾಗಿ ಶೇಪ್ ಏನು ಬರಲ್ಲ, ಅದು ಮೋಲ್ಡಿಗೆ ಹಾಕಿದ್ರೆ ಚೆನ್ನಾಗೆ ಶೇಪ್ ಬರುತ್ತೆ. ಸುಮ್ಮನೆ ನಾನು ಪ್ಲೇಟ್ಗೆ ಹಾಕಿ ಮಾಡಿದ್ದೀನಿ, ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಡ್ರೈ ಆಗಿ ಮುಂಚೆ ಎಲ್ಲ ತಟ್ಕೊಂಡು ಆ ಥರ ಎಣ್ಣೆ ಕೈ ಮಾಡ್ಕೊಂಡೆಲ್ಲ ಸೈಡ್ ಸೈಡ್ದೆಲ್ಲ ಇದು ಮಾಡ್ಕೊಳ್ಳಿ. ಆಮೇಲೆ ಹಂಗೆ ಎಲ್ಲ ಮಾಡಿಬಿಟ್ಟು ಸೈಡ್ನೆಲ್ಲ ಒಂದು 10 ನಿಮಿಷ ಸೈಡ್ಗಿಡಿ, ತಣ್ಣಗಾಗತ್ತೆ.
ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ತಿನ್ನೋಕ್ಕೆ. ತಿಂತಾಯಿದ್ರೆ ತಿನ್ನಬೇಕು ಅನಿಸ್ತಾ ಇರುತ್ತೆ. ತಣ್ಣಗಾದಮೇಲೆ 10 ನಿಮಿಷ ಆದಮೇಲೆ ನಿಮಗೆ ಶೇಪಲ್ಲಿ ಕಟ್ ಮಾಡ್ಕೊಳ್ಳಿ. ಸ್ವಲ್ಪ ಬಿಸಿ ಇದ್ದಂಗೆ ಕಟ್ ಮಾಡಬೇಕು. ತುಂಬ ತಣ್ಣಗಾದ್ಮೇಲೆ ಕಟ್ ಮಾಡೋಕ್ಕೋದ್ರೆ ಅದು ಪುಡಿ ಪುಡಿ ಆಗಿಬಿಡುತ್ತೆ. ಫಸ್ಟಿಗೆ ಕಟ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿ ಬಂದಿರುತ್ತೆ. ಶೇಪ್ ನೋಡೋಕ್ಕಷ್ಟು ಚೆನ್ನಾಗಿ ಬಂದಿಲ್ಲ ಅಂದ್ರೂ ಸೈಡ್ ಸೈಡ್ದೆಲ್ಲ ಕಟ್ ಮಾಡಿ ತೆಗೆದ್ರೆ ಮಧ್ಯದ್ದು ಚೆನ್ನಾಗಿದೆ ಶೇಪು. ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಅಮ್ಮ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ಇಷ್ಟ ಆದರೆ ನೀವು ನಿಮ್ಮ ಮನೇಲಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಟೇಸ್ಟ್ ಮಾಡಿ ಹೇಗಿದೆ ಅಂತ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್ ಫ್ರೆಂಡ್ಸ್. ನನ್ನ ಮಗಳು ತಿಂತಿದ್ದಾಳಮ್ಮ, ಸೂಪರ್ ಅಂತ ಹೇಳ್ತಿದ್ದಾಳೆ. Thank you.